ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವೀಕ್ಷಕರೇ, ಸಮಸ್ತ ವೀಕ್ಷಕರಿಗೆಲ್ಲರಿಗೂ ಕೂಡ ಸ್ವರ್ಣಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲರಿಗೂ ಕೂಡ ಸ್ವರ್ಣಗೌರಿಯ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ, swarna gowri vrata ನಾವು ಯಾಕೆ ಮಾಡಬೇಕು, ಗೌರಿಯನ್ನ ಯಾಕೆ ಪೂಜೆ ಮಾಡಬೇಕು, ಗೌರಿಯನ್ನ ಪೂಜೆ ಮಾಡತಕ್ಕಂಥ ಪದ್ಧತಿ ಎಲ್ಲಿಂದ ಬಂತು, ಇದರ ಮಹತ್ವ ಏನು, ಇದರ ಮಹತ್ವದ ಇಂದಿನ ರಹಸ್ಯಗಳೇನು, ಇದರ ಫಲಾಫಲಗಳೇನು, ಇದರ ಬಗ್ಗೆ ನಾವು ಗಮನವನ್ನು ಹರಿಸಿದಾಗ swarna gowri vrata, ಈ ಸ್ವರ್ಣಗೌರಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಹರಿಸ್ತಕ್ಕಂಥವಳು. ಹೇಗೆ ವರಮಹಾಲಕ್ಷ್ಮಿ ವ್ರತವನ್ನ ನೀವೆಲ್ಲರೂ ಕೂಡ ಆಚರಣೆಯನ್ನ ಮಾಡಿ ವರಕ್ಕೋಸ್ಕರ ಬೇಡಿಕೆಯನ್ನ ಇಟ್ಟರೋ, ಅದೇ ರೀತಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಸಂತೋಷದಿಂದ ಸಡಗರದಿಂದ ಸ್ವರ್ಣಗೌರಿಯನ್ನ ಪೂಜಿಸ್ತಕ್ಕಂಥ ಒಂದು ಮಹತ್ವ. ಅಕ್ಕ ತಂಗಿಯರ, ಸಹೋದರ ಸಹೋದರಿಯರ ಸಮ್ಮಿಲನ, ಎಲ್ಲರೂ ಕೂಡ ಒಂದು ಕಡೆ ಸೇರಿ ಮಿಲನವಾಗಿ ಎಲ್ಲರೂ ಕೂಡ ಭಕ್ತಿಯಿಂದ ಈ ಸ್ವರ್ಣಗೌರಿಯನ್ನ ಆಚರಣೆಯನ್ನ ಮಾಡ್ತಕ್ಕಂಥ ಒಂದು ಪದ್ಧತಿ ನಮ್ಮ ಋಷಿಗಳು ನಮಗೆ ಹೇಳಿಕೊಟ್ಟಿರ್ತಕ್ಕಂಥದ್ದು. ಈ ಸ್ವರ್ಣಗೌರಿ ವ್ರತವನ್ನ ಆಚರಣೆ ಹೇಗೆ ಮಾಡಬೇಕು? ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಯಲ್ಲಿ ಕಲಶವನ್ನ ಇಟ್ಟು ಸ್ವರ್ಣಗೌರಿ ವಿಗ್ರಹವನ್ನ ಇಟ್ಟು ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ, ನಿಜ. ಆದರೆ ಯಾವ ರೀತಿ ಪೂಜೆ ಮಾಡಬೇಕು? ಬಾಗಿಣದ ಸಾಮಗ್ರಿಗಳನ್ನ ನಾವು ಸ್ವರ್ಣಗೌರಿಗೆ ಮೊದಲು ಅರ್ಪಣೆಯನ್ನ ಮಾಡಬೇಕು. ಈ ಗೌರಿ ಮಾತೆಗೆ ನಾವು ಬಾಗಿಣವನ್ನ ಅರ್ಪಣೆಯನ್ನ ಮಾಡಿ ನಂತರ ಹೆಣ್ಣು ಮಕ್ಕಳಿಗೆ ಬಾಗಿಣಗಳನ್ನ ಕೊಡಬೇಕು ಅಂತ ಹೇಳುತ್ತೆ ಧರ್ಮಶಾಸ್ತ್ರ. ಈ ಧರ್ಮಶಾಸ್ತ್ರದಲ್ಲಿ ಸ್ವರ್ಣಗೌರಿಯ ಪೂಜೆಯ ಬಗ್ಗೆ ಸ್ವಲ್ಪ ವಿಚಾರವನ್ನ ತಿಳ್ಕೊಳ್ಳೋಣ. ಒಂದು ಕಲಶವನ್ನ ಕಲಶವನ್ನ ಹಿಡಿ, ಒಂದು ಹಸಿರು ಸೀರೆಯನ್ನ ಕಟ್ತಕ್ಕಂಥದ್ದು, ಅಥವಾ ಶಕ್ತಿ ಇಲ್ಲ ಅಂತ ಅಂದರೆ ಒಂದು ರವಿಕೆ ಕಣವನ್ನ ಇಟ್ಟು ಅದರ ಮುಂದೆ ಸ್ವರ್ಣ ಗೌರಿಯ ವಿಗ್ರಹವನ್ನ ಇಟ್ಟು ಪ್ರತಿಷ್ಠಾಪನೆಯನ್ನ ಮಾಡಿ ಪಂಚಫಲ ಭಕ್ಷಾದಿಗಳಿಂದ ಮುಂದೆ ಇಟ್ಟು ಅಲಂಕಾರವನ್ನ ಮಾಡಿ ವ್ಯವಸ್ಥಿತವಾಗಿ ಸ್ವರ್ಣ ಗೌರಿಯನ್ನ ಆವಾಹನೆಯನ್ನ ಮಾಡಬೇಕು. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಮಂತ್ರವನ್ನ ಹೇಳ್ತಾ, ಅಥವಾ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕಲ್ಮಶ ಜ್ಞಾನಗಳು ನಿವಾರಣೆಯಾಗಲಿ, ಸುಜ್ಞಾನ ಅಂತಕ್ಕಂಥದ್ದು ಪ್ರಾಪ್ತಿಯಾಗಲಿ, ಸುಖ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು.
ಈ ರೀತಿ ಪ್ರಾರ್ಥನೆಯನ್ನ ಮಾಡಿ ಸ್ವರ್ಣ ಗೌರಿಗೆ ಹರ್ಘ್ಯ, ಪಾದ್ಯ, ಷೋಡಶ ಉಪಚಾರಗಳನ್ನ ಮಾಡಿ ಬಾಗಿಣವನ್ನ ಮುಂದೆ ಅರ್ಪಣೆಯನ್ನ ಮಾಡಬೇಕು. ಕೆಲವರಿಗೆ ಗೊತ್ತಿಲ್ಲ ಬಾಗಿಣದ ಸಾಮಗ್ರಿಗಳು ಏನೇನು ಅನ್ನೋದೇ ಗೊತ್ತಿಲ್ಲ. ಸ್ವಲ್ಪ ಏನೋ ಹಕ್ಕಿ, ಬೆಲ್ಲ, ಅದರಲ್ಲಿ ಒಂಚೂರು ಹಣ್ಣು, ಏನೋ ಹಿಟ್ಟು, ಒಂದು ಮರವನ್ನ ತಂದು ನಮ್ಮಲ್ಲಿ ಹಿಂದೆ ಧಾನ್ಯಗಳನ್ನ ಶುದ್ಧಿಯನ್ನ ಮಾಡಲಿಕ್ಕೆ ಮರ ಅಂತಕ್ಕಂಥದ್ದನ್ನ ಉಪಯೋಗಿಸ್ತಾ ಇದ್ರು. ಇವತ್ತು ಗೌರಿ ಪೂಜೆಗೆ ಅದು ನಾವು ಉಪಯೋಗಿಸಲೇಬೇಕು ಅಂತಕ್ಕಂಥದ್ದನ್ನ ಪದ್ಧತಿಯಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಆ ಮರವನ್ನ ಇಟ್ಟು ಆ ಮರದಲ್ಲಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಧಾನ್ಯ, ನಾರಿಕೇಳ, ಕದಲೀಫಲ, ಪಂಚಫಲ, ನಾಲ್ಕು ಹಚ್ಚು ಬೆಲ್ಲ, ಒಣಕೊಪ್ಪರಿಯ ಚುಪ್ಪು, ಬಳೆ, ಜೊತೆಗೆ ಅರಿಶಿನ ಕುಂಕುಮ, ಬಿಚ್ಚಾಲೆಗಳು, ಬಾಗಿಣದ ಸಾಮಗ್ರಿಗಳು, ಅದಕ್ಕೆ ಕನ್ನಡಿ, ಬಾಚಣಿಗೆ, ಕಣ್ಣಿನ ಕಾಡಿಗೆ, ಇವೆಲ್ಲವನ್ನು ಕೂಡ ಇಟ್ಟು ಜೊತೆಗೆ ವಸ್ತ್ರವನ್ನ ಇಡಬೇಕು ಅಂತ ಹೇಳುತ್ತೆ. ಆ ವಸ್ತ್ರ ಅಂತಕ್ಕಂಥದ್ದು ಯಾವ ವಸ್ತ್ರ? ಗೌರಿ ಮಾತೆಗೆ ಹಸಿರು ಸೀರೆಯ ವಸ್ತ್ರ. ಅಂದ್ರೆ ನಮ್ಮ ಪ್ರಕೃತಿ ದತ್ತವಾಗಿ ಇವಾಗ ನೀವು ನೋಡಬಹುದು, ನಿಮ್ಮ ಅಕ್ಕಪಕ್ಕದಲ್ಲೆಲ್ಲ ಕೂಡ ಹರಿಸು ಹಸಿರು ಬಣ್ಣ ಅಂತಕ್ಕಂಥದ್ದು ನಮಗೆ ಕಾಣಿಸುತ್ತೆ. ಮಳೆ ಅಂತಕ್ಕಂಥದ್ದಾಗಿದೆ, ಎಲ್ಲ ಕಡೆ ಹಸಿರು ಬಣ್ಣ, ನೆಲದ ಮೇಲೆ ನೋಡಿದರೆ ಹಸಿರು ಬಣ್ಣ, ಅದೇ ಸ್ವರ್ಣ ಅಂತಕ್ಕಂಥದ್ದು. ಆ ಸ್ವರ್ಣ ಗೌರಿಯ ಪ್ರತಿರೂಪವೇ ಆ ಹಸಿರು. ಹಾಗಾಗಿ ಹಸಿರು ಸೀರೆ, ಹಸಿರು ಕಣವನ್ನ ಇಟ್ಟು ಬಾಗಿಣದ ಒಳಗಡೆ ಇನ್ನೊಂದು ಮರವನ್ನ ಮುಚ್ಚಬೇಕು. ಅದಕ್ಕೆ ಅರಿಶಿನದ ಕೊಂಬನ್ನ ಸೇರಿಸಿ ಅರಿಶಿದ ಅರಿಶಿನ ದಾರದಲ್ಲಿ ಬಂಧನವನ್ನ ಮಾಡಬೇಕು. ಬಂಧನವನ್ನ ಮಾಡಿ ದೋರಗ್ರಂಥಿಯನ್ನ, ಅಂದ್ರೆ ಅರಿಶಿಣದ ದಾರವನ್ನ, ಹದಿನಾರು ಎಳೆಯ ಅರಿಶಿನ ದಾರವನ್ನ ಅದರಲ್ಲೂ ಏಳು ಗಂಟುಗಳನ್ನ ಹಾಕಿ ಗೌರಿ ಮಾತೆಗೆ ದೋರಗ್ರಂಥಿಯನ್ನ ಮೊದಲು ಅರ್ಪಣೆಯನ್ನ ಮಾಡಬೇಕು. ಅಂದರೆ ಅರಿಶಿಣದ ದಾರವನ್ನ ಕಟ್ಟಬೇಕು. ಅದಾದ ನಂತರ ಬಾಗಿಣಕ್ಕೂ ಕೂಡ ಅರಿಶಿನದ ಕೊಂಬು ಅರಿಶಿನದ ದಾರದಲ್ಲಿ ಬಂಧನವನ್ನ ಮಾಡಬೇಕು. ಬಂಧನವನ್ನ ಮಾಡಿ ಭಕ್ತಿಯಿಂದ ಕುಟುಂಬದವರೆಲ್ಲರೂ ಕೂಡ ಸೇರಿ ಆ ಸ್ವರ್ಣ ಗೌರಿಯನ್ನ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು. ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಪ್ರತಿ ವರ್ಷವೂ ಕೂಡ ನಮ್ಮ ಸಹೋದರಿಯರ ಎಲ್ಲರ ಅನುಗ್ರಹ ನಮ್ಮ ಕುಟುಂಬದ ಮೇಲೆ ಬರಬೇಕು. ಅದಕ್ಕೆ ಹೇಳೋದು ದೊಡ್ಡವರು ಹೇಳ್ತಾರೆ, ಯಾವುದೇ ಒಂದು ಹೆಣ್ಣು ಮಗಳು ತವರು ಮನೆಯನ್ನ ಹರಸಬೇಕೇ ವಿನಃ ಕಣ್ಣೀರು ಹಾಕಿ ಶಾಪವನ್ನ ಹಾಕಿದರೆ ಆ ಮನೆ ಅಭಿವೃದ್ಧಿಯಾಗಲ್ಲ ಅಂತಕ್ಕಂಥ ಒಂದು ಪದ್ಧತಿ ಅವತ್ತಿನಿಂದನೂ ದೊಡ್ಡವರು ಕೂಡ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ.
ಅದಕ್ಕೋಸ್ಕರನೇ ಸಹೋದರಿಯರೆಲ್ಲರನ್ನೂ ಕೂಡ ಈ ಒಂದು ಸ್ವರ್ಣಗೌರಿಯ ಹಬ್ಬಕ್ಕೆ ಮನೆಗೆ ಕರೆದು ಅವರನ್ನ ಕುಳ್ಳರಿಸಿ ಮಡಲಕ್ಕಿಯನ್ನ ತುಂಬಬೇಕು. ಮಡಲಕ್ಕಿಯನ್ನ ತುಂಬಿ ಅವರಿಗೆ ಬಾಗಿಣವನ್ನ ಕೊಡಬೇಕು. ಅವರಿಗೆ ತೃಪ್ತಿಪಡಿಸಿ ಸಿಹಿ ಊಟಗಳನ್ನ ಬಡಿಸಿ ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲಗಳೆಲ್ಲವನ್ನು ಕೊಟ್ಟು ಮಡಿಲನ್ನ ತುಂಬಿ ನಂತರ ಅವರನ್ನ ಬೀಳ್ಕೊಡುಗೆ ಮಾಡಬೇಕು. ಬಹಳಷ್ಟು ಜನ ಯೋಚನೆ ಮಾಡ್ತಾ ಇದ್ದೀರಾ, ಗುರುಗಳೇ ಈ ಸರಿ ಮಂಗಳವಾರ ಬಂದಿದೆ, ಹೇಗೆ ನಾವು ಹೆಣ್ಣು ಮಕ್ಕಳನ್ನ ಕಳಿಸೋದು? ಬಹಳಷ್ಟು ಜನರ ಪ್ರಶ್ನೆ. ಮಂಗಳವಾರ ಕಳಿಸೋ ಹಾಗಿಲ್ಲ, ಶುಕ್ರವಾರ ಕಳಿಸೋ ಹಾಗಿಲ್ಲ. ಇವತ್ತು ನೀವು ನೋಡ್ಬೋದು, ಮಂಗಳವಾರ ಮಗಳನ್ನ ಕಳಿಸಬಾರ್ದು, ಅದರಿಂದ ವಾರಶೂಲ ದೋಷ ಅಂತಕ್ಕಂಥದ್ದು ಬರುತ್ತೆ. ಆ ವಾರಶೂಲ ದೋಷ ಬರಬಾರ್ದು ಅಂದ್ರೆ ಮಾರನೇ ದಿನ ಗಣಪತಿಯ ಹಬ್ಬವನ್ನ ಮುಗಿಸಿ ಗಣಪತಿಗೆ ನಮನವನ್ನ ಸಲ್ಲಿಸಿ ನಂತರ ಅವರನ್ನ ಬೀಳ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಿಮಗೆಲ್ಲರಿಗೂ ಕೂಡ ಅನುಕೂಲಗಳಾಗತ್ತೆ. ಆದರೆ ಒಂದು ಎಚ್ಚರಿಕೆಯನ್ನ ವಹಿಸಿ, ಈ swarna gowri vrata ಅದರಲ್ಲೂ ನಮಗೆ ಮಂಗಳವಾರ ಅಂಗಾರಕ ವಾಸರ ಮಂಗಳವಾರ ನಮಗೆ ಪ್ರಾಪ್ತಿಯಾಗಿದೆ. ಇಂಥ ಒಂದು ಪರ್ವಕಾಲವನ್ನ ಸದುಪಯೋಗವನ್ನ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಸ್ವರ್ಣಗೌರಿ ಪೂಜೆಯನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ನಿಮಗೆ ಗೊತ್ತಿಲ್ಲ ಅಂದ್ರೆ ಯಾರಾದರೂ ಒಬ್ಬರು ಪುರೋಹಿತರನ್ನ, ಬ್ರಾಹ್ಮಣೋತ್ತಮರನ್ನ ಮನೆಗೆ ಕರೆದು ಸ್ವರ್ಣಗೌರಿಯನ್ನ ಸ್ಥಾಪನೆಯನ್ನ ಮಾಡಿ, ಸ್ವರ್ಣಗೌರಿಯ ವ್ರತಕಥೆಯನ್ನ ಹಾಲನೆಯನ್ನ ಮಾಡಿ, ಲಾಲಿಸಿ, ಅದನ್ನ ಪಾಲಿಸಿ, ನಿಶ್ಶಬ್ದದಿಂದ ಕಥೆಯನ್ನ ಆಲಿಸಿ, ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ. ಆಗ ಆ ಸ್ವರ್ಣಗೌರಿಯ ಅನುಗ್ರಹ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಯಾವಾಗ ಸ್ವರ್ಣಗೌರಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೋ ಆಗ ಆ ಮನೆಯಲ್ಲಿ ಧನ, ಕನಕ, ವಸ್ತು, ವಾಹನ, ಭೂಮಿ, ಬರೀ ಭೂಮಿ ಅಂದ್ರೆ ಬರೀ ಭೂಮಿ ತಗೊಳ್ತಕ್ಕಂಥದ್ದಲ್ಲ, ಬಹಳಷ್ಟು ಜನ ಭೂಮಿಯನ್ನು ಇಟ್ಕೊಂಡಿದ್ದೀರಾ, ಆದ್ರೆ ಭೂಮಿಯಲ್ಲಿ ಫಸಲೇ ಅಂತಕ್ಕಂಥದ್ದು ಬರಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಭೂಮಿಯನ್ನ ನಂಬಿ ಬದುಕ್ತಾ ಇದ್ದಾರೆ ರೈತರುಗಳು. ಒಳ್ಳೆಯ ಬೆಳೆ ಬರಬೇಕು, ಒಳ್ಳೆಯ ಅನುಕೂಲಗಳಾಗಬೇಕು. ಅದಕ್ಕೋಸ್ಕರನೇ ಆ ದಿನ ಸ್ವರ್ಣಗೌರಿ ವ್ರತವನ್ನ ಆಚರಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಅದರಲ್ಲೂ ಇಂಥ ಒಂದು ಪರ್ವಕಾಲ ಮಂಗಳವಾರ, ಎಷ್ಟೋ ವರ್ಷಗಳ ನಂತರ ನಮಗೆ ಈ ಮಂಗಳವಾರ ಈ ಸ್ವರ್ಣಗೌರಿಯ ವ್ರತ ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು. ಅದಕ್ಕೆ ಹೇಳೋದು ಮಂಗಳಗೌರಿ ಅಂತ ಕೂಡ ಕರಿತೀವಿ. ಆ ಮಂಗಳಗೌರಿ, ಸ್ವರ್ಣಗೌರಿ ಎಲ್ಲರೂ ಕೂಡ ಒಬ್ಬಳೆ ಶಕ್ತಿ ದೇವತೆ. ಪಾರ್ವತಿಯ ಅನುಗ್ರಹ ಅಂತಕ್ಕಂಥದ್ದು ನಮಗೆ ಸಂಪೂರ್ಣವಾಗಿ ಪ್ರಾಪ್ತಿಯಾಗಬೇಕು. ಆ ಪ್ರಾಪ್ತಿಯಾಗಬೇಕು ಅಂತ ಅಂದ್ರೆ ಇಂಥ ಸ್ವರ್ಣಗೌರಿಯ ದಿನ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಭಾಗಿಗಳ ಬಾಗಿಣಗಳನ್ನು ಕೊಡ್ತಕ್ಕಂಥದ್ದನ್ನು ಮರಿಬೇಡಿ. ಕೆಲವರು ಏನು ಮಾಡ್ತೀರಾ, ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳಿಗೆ ಹೆಣ್ಣು ಮಕ್ಕಳನ್ನ ಕರೆಯೋದೇ ಬೇಡ, ಅಹಂ ಅಂತಕ್ಕಂಥದ್ದು ಅಧಿಕವಾಗಿರ್ತಕ್ಕಂಥ ಕುಟುಂಬಗಳು ಬಹಳಷ್ಟು ಜನ ಇದೆ. ಅಯ್ಯೋ ಹೆಣ್ಣು ಮಕ್ಕಳಿಂದ ನಮಗೆ ತೊಂದರೆ ಬಂದ್ಬಿಡ್ತು, ನಾವೇನು ಅವರನ್ನು ಕರೆದು ಅವ್ರಿಗೆ ಬಾಗಿಣ ಕೊಡಬೇಕು, ಅಯ್ಯೋ ಕೊಟ್ಕೋತಾರೆ ಬಿಡು, ಅವ್ರು ಏನು ಬಿಟ್ಕೋತಾರೆ ಬಿಡು, ಈ ರೀತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಡಿ.
ವ್ಯವಹಾರ ಬೇರೆ, ಕೆಲಸ ಕಾರ್ಯಗಳು ಬೇರೆ, ಸಂಬಂಧಗಳು ಬೇರೆ, ವಾತ್ಸಲ್ಯಗಳು ಬೇರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಸಂಬಂಧಗಳು ಅಂತಕ್ಕಂಥದ್ದೇನಿದೆಯೋ ಸಂಬಂಧಕ್ಕೆ ಬೆಲೆಯನ್ನ ಕೊಡಬೇಕು, ನಿಮ್ಮ ಕರ್ತವ್ಯ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರಿಗೂ ಕೂಡ ಕಿವಿ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಕೂಡ ನಿಮ್ಮ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ಮದುವೆ ಮಾಡಿ ಕಳಿಸಿರ್ತಕ್ಕಂಥದ್ದು ದೊಡ್ಡದಲ್ಲ. ಅವರಿಗೆ ಬಾಗಿಣಗಳನ್ನ ಕೊಟ್ಟು, ಅವರಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಮಡ್ಲಕ್ಕಿ ತುಂಬತಕ್ಕಂಥದ್ದೇನಿದೆಯೋ ಅದು ನಿಮ್ಮೆಲ್ಲರ ಕರ್ತವ್ಯ. ಯಾರು ಉದಾಸೀನತೆಯಿಂದ ಬಿಡ್ತೀರೋ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಬಾಗಿಣ ಅಂತಕ್ಕಂಥದ್ದು ಹೋಗಲ್ವೋ ಅಂಥವರಿಗೆ ಮನೆಯಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದು ಕಾಡುತ್ತೆ. ಬಹಳಷ್ಟು ಜನ ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಪ್ರಯೋಜನ ಏನು ಬಂತು? ಯಾವ ಹೋಮ ಹವನ ವ್ರತ ಪೂಜಾ ಪುನಸ್ಕಾರಗಳನ್ನು ಮಾಡಿದರೂ ಸಹಿತ ಅನುಕೂಲಗಳು ಪ್ರಾಪ್ತಿಯಾಗಲ್ಲ. ಇಂಥ ಒಂದು ಮಂಗಳವಾರ ನಮಗೆ ಲಭ್ಯವಾಗಿರ್ತಕ್ಕಂಥ ಪರ್ವಕಾಲ ಸ್ವರ್ಣಗೌರಿ ವ್ರತ, ಇದನ್ನ ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಆಚರಣೆಯನ್ನ ಮಾಡಿ ನಿಮಗೆಲ್ಲರಿಗೂ ಕೂಡ ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ನಿಮ್ಮ ಮನೆಯಲ್ಲಿ ವಂಶಾಭಿವೃದ್ಧಿಯಾಗತ್ತೆ, ಗೋತ್ರಾಭಿವೃದ್ಧಿಯಾಗತ್ತೆ, ಧನ ಕನಕ ವಸ್ತು ವಾಹನಗಳು ಪ್ರಾಪ್ತಿಯಾಗತ್ತೆ, ನಿಮಗೆ ಇರ್ತಕ್ಕಂಥ ಸಮಸ್ಯೆಗಳು ದೂರವಾಗತ್ತೆ, ಸುಖ ಜೀವನ ಸಂತೋಷದ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಮನುಷ್ಯ ಬರಬೇಕಾದ್ರೆ ಏನೂ ಕೂಡ ತಗೊಂಡು ಬಂದಿಲ್ಲ. ಪ್ರೀತಿ ವಾತ್ಸಲ್ಯ ಅನ್ಯೂನ್ಯತೆಯಿಂದ ಬದುಕೋದನ್ನ ಕಲಿಯಿರಿ. ನಿಮಗೆಲ್ಲರಿಗೂ ಕೂಡ ಸ್ವರ್ಣಗೌರಿಯ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ಆ ಸ್ವರ್ಣಗೌರಿಯನ್ನ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತೀನಿ.